ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಹಾದೇವ ತಂಡಕ್ಕೆ ಥ್ಯಾಂಕ್ ಯು ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಎಸ್ಪೆಷಲಿ ವಿನೋದ್ಗೆ ವಿನೋದು ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವ್ರ ತಂದೆಲ್ಲ ಒಟ್ಟೊಟ್ಟಿಗೇನೆ ಸಿನಿಮಾಗಳು ಮಾಡ್ತಾ ಇದ್ರು ಎಲ್ಲೂ ನಾವು ಆಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನ್ನೆಲ್ಲ ಒಂದು ಒಟ್ಟಿಗೆನೆ ಸೇರೋ ಥರ ಮಾಡ್ತು ಸೊ ಅಲ್ಲಿಂದ ನಂದು ವಿನೋದದ್ದು ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವು ಅಷ್ಟು ಏಳು ಜನ ಇದ್ರು ನಾನು ವಿನೋದ ಸಕ್ಕತ್ ಜಾಸ್ತಿ ಒಟ್ಟಿಗೆನೆ ಇರ್ತಾ ಇದ್ದಿದ್ದು ಸೊ ಅಲ್ಲಿಂದ ಶುರುವಾಗಿದ್ದೊಂದು ಬಾಂಡಿಂಗು ಆ ಜರ್ನಿ ಆ ಸ್ಟ್ರಗಲ್ಲು ಆ ನ ಏರಿತಗಳನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ ಇವ್ರದೊಂದು ಸಿನಿಮಾ ಬಂದಿದ್ದು ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ ಇವತ್ತು ಇವತ್ತು ಮಹಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಆ ಪ್ರೆಸೆಂಟೇಶನ್ ಆಗಿರ್ಬೋದು ಅವ್ರ ಲುಕ್ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ನನಗೆ ಆ ಆ ಟೋನ್ ಅದ್ಕು ಅದಕ್ಕೊಂದು ಚಿಕ್ಕ ಇನ್ಸಿಡೆಂಟ್ ಆಗ್ತಾ ಬರುತ್ತೆ ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ವಿನೋದ್ರ ಹತ್ರ ಹೋಗ್ತೀನಿ ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡಬೇಕು ಅಂತ ಅಲ್ಲಿವರೆಗೂ ವಿನೋದ್ ಯಾವಾಗ ಕ್ಲೀನ್ ಶೇವ್ ಬಿರೆ ಮೀಸೆ ಈ ತರದೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ನನಗೆ ನೀವು ಬಿಯರ್ಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಒಂದು ಬಿ ಎರ್ಡಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಏ ಇಲ್ಲಲ್ಲ ಬ್ರದರ್ ನಾನು ಬಿ ಎರ್ಡಲ್ಲಿ ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮಗೆ ಅಂದರು ಇಲ್ಲ ಬ್ರದರ್ ಸತಿ ನೀವು ಟ್ರೈ ಮಾಡಿ ಇಲ್ಲ ಇಲ್ಲ ಬ್ರದರ್ ನನ್ನ ಮಾತು ಕೇಳಿ ಅಂತ ಅದೇನು ನನ್ನ ಅದೃಷ್ಟನೋ ಅವ್ರದು ಅದೃಷ್ಟನೋ ಆ ಟೈಮಲ್ಲಿ ಒಂದು ಇಂಚುರಿ ಆಗೋವತ್ತು ಒಂದು ಸಿನಿಮಾದಲ್ಲಿ ಸ್ಟಂಟು ಮಾಡಬೇಕಾದ್ರೆ ಕಾಲು ಇಂಚುರಿ ಆಗ್ಬಿಡುತ್ತೆ ಎರಡು ತಿಂಗಳು ಬೆಟ್ರಷ್ಟು ಬರುತ್ತೆ ಅಲ್ಲಿ ಹೇಳ್ತೀನಿ ಈ ಎರಡು ತಿಂಗಳು ಗ್ಯಾಪ್ ಇದೆಯಲ್ಲ ಸುಮ್ಮನೆ ದಾಡಿ ಬಿಡಿ ಬ್ರದರ್ ನೀವು ಹೆಂಗೂ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯಿತು ಅಂತಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಕನ್ಸಕ್ಕೆ ಶುರು ಆಗ್ಬಿಟ್ಟಿದ್ದಾರೆ ಸೊ ಅಂದ್ರೆ ಆ ಮನೋ ಮನೋಭಾವ ಅವ್ರದ್ದು ತುಂಬಾ ತುಂಬಾ ಕೆಲ್ಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ಒಬ್ಬ ವ್ಯಕ್ತಿ ನಾನ್ ನೋಡಿರೋತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಅದು ಬರೀ ಸಿನಿಮಾ ಅಂತ ಔಟ್ ಆಫ್ ದಿ ಸಿನಿಮಾ ಕೂಡ ಸಿನಿಮಾ ಒಳ್ಳೇದಾಗ್ಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರೂ ಎಫರ್ಟ್ ಹಾಕಿ ಮಾಡ್ತಾರೆ ಒಂದು ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು ಆ ಪ್ರೊಡ್ಯೂಸರ್ಗೆ ಏನೋ ಹೆಲ್ಪ್ ಆಗಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದೂ ಮಾಡ್ತಾನೆ ಸೊ ಈ ಮಾದೇವ ತುಂಬ ಚೆನ್ನಾಗಾಗಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ಈ ಜಾನರೇ ತುಂಬ ಕಷ್ಟ ಏಯ್ಟೀಸು ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಇವಾಗ ನೀವಾಗ್ತಾನೆ ಅದನ್ನು ಸೊ ಅದು ತುಂಬ ಕಷ್ಟ ಯಾಕಂದರೆ ತುಂಬ ಹೋಮ್ವರ್ಕು ತುಂಬ ಡೀಟೇಲಿಂಗು ರಿಸರ್ಚು ಆ ಥರದಿರುತ್ತೆ ಸೊ ಆಲ್ ಕ್ರೆಡಿಟ್ ನವೀನ್ ಆ್ಯಂಡ್ ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕೊಡೋಕೆ ಇಷ್ಟಪಡ್ತೀನಿ ನಾನು ಅಂತ ಅದ್ಭುತವಾಗಿ ಅದನ್ನ ತೆರೆ ಮೇಲೆ ತಗೊಂಡ್ಬಂದಿದ್ದಾರೆ ನೋಡಿದ್ರೆ ಯಾರಾಗ್ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಸ್ಟ್ರೆಂತ್ ಈ ಸಿನಿಮಾಗೆ ಆ ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇದೆ ಅಂಡ್ ತುಂಬಾ ಇಂಟೆನ್ಸ್ ಒಂದ್ ಕತೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂಡ್ ಎಲ್ಲೋ ಅಗೇನ್ ಈಗ ನಮ್ ಸಿನಿಮಾ ಆಗಿದ್ಮೇಲಿಂದ ನಮಗೂ ಒಂದು ನಮ್ಮ ಮಣ್ಣಿನ ಕತೆಗಳನ್ನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ ಇದು ಏನು ಆ ತರದೇ ಒಂದು ಫ್ಲೇವರ್ ಇದೆ ಆ ತರದೇ ಒಂದು ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇರೋದಕ್ಕೋಸ್ಕರ ಒನ್ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲಕ್ ಟು ನವೀನ್ ಸರ್ ಅಂಡ್ ಇಡೀ ಟೀಮ್ ಅಂಡ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೆ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಅದೇ ನಂಬ್ತೀವಿ ಒಬ್ಬ ಡೈರೆಕ್ಟರ್ ಆಗಿ ಇವತ್ತು ಕಾಟ ಹೆಸರು ಬರ್ತಾ ಇದೆ ಅಂದ್ರೆ ಅದ್ರಲ್ಲಿ ನನ್ನ ಕೆಲಸ ಅರ್ಧ ಇದೆ ನನ್ನ ಆಕ್ಟರ್ಸೇ ಅರ್ಧ ಅದನ್ನ ದಾಟಿಸ್ಬಿಟ್ಟಿರುತ್ತಾರೆ ಸೊ ಶ್ರುತಿ ಮೇಡಮ್ ಆಗಿರ್ಬೋದು ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಅವರು ಪರವಾಗಿ ಹೇಳ್ತೀನಿ ಶ್ರುತಿಮ್ಮ ನೀವು ನಮ್ಗಳ ಸಿನಿಮಾಗಳು ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ಸು ಅದೆಲ್ಲ ನಮಗೇನು ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಗೆ ಅಂತ ಒಪ್ಕೋತಿದ್ದೀರಾ ಅಂತಂದರೆ ಕನ್ನಡದಲ್ಲಿ ತುಂಬ ಕಮ್ಮಿ ಈ ಒಂದು ಅದ್ಭುತ ನಟರುಗಳು ಸಿಗೋದು ಸೊ ಆ ನಿಟ್ಟಿನಲ್ಲಿ ನೀವಿದ್ದೀರಾ ಐ ಆಮ್ ಶೋರ್ ಈ ಸಿನಿಮಾ ತುಂಬ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು ಸೊ ಆಲ್ ದಿ ಬೆಸ್ಟ್ ನಿಮಗೂ ಕೂಡ ಆ್ಯಂಡ್ ಈ ಸಿನಿಮಾದ ನಾಯಕ ನಟಿ ಸೋನಲ್ ಅವರು ಯೂಶಲಿ ಸಿನಿಮಾಗೆ ನಾನು ಮಾಡಿದ್ದೀನಿ ಅಥವಾ ಒಂದು ಟ್ರೆಂಡೇ ಗಳದೇ ಫಾಲ್ಟ್ ಇರ್ಬೋದೇನೋ ಹೀರೋಯನ್ನು ಅಂತ ಬಂದಾಗ ಪಾಪ ಅವ್ರಿಗೆ ಆದಷ್ಟು ಗ್ಲಾಮರ್ ಚೆನ್ನಾಗಿ ಕಾಣಿಸ್ಬೇಕು ಈ ಥರನೇ ಬಂದು ಬಂದು ಒಂದು ಪಾಯಿಂಟ್ ಆಫ್ ಟೈಮ್ ಹೀರೋನ್ ಹೀರೋಯನ್ಗಳು ಹೆಂಗಿರ್ತಾರೆ ಅಂತಂದರೆ ಫಸ್ಟ್ ಅವರು ತಲೆಲಿ ಬರೋದೇ ನನ್ನ ಹೇರ್ಸ್ ಚೆನ್ನಾಗಿದೆಯಾ ಮೇಕಪ್ ಚೆನ್ನಾಗಿದೆಯಾ ಕಾಸ್ಟ್ಯೂಮ್ ಚೆನ್ನಾಗಿದೆಯಾ ನಿನ್ನ ಸೀನ್ ಪೇಪರ್ ಆಮೇಲೆ ಏನಾರು ಇಟ್ಕೋ ಏನೂ ಇರಲ್ಲ ಸೀನಲ್ಲಿ ನಮಗೆ ನಾವು ನಿಂತಿರಬೇಕು ಅನ್ನೋ ಥರದ್ದು ಒಂದು ಸೆಟ್ ಇರುತ್ತೆ ಆ್ಯಂಡ್ ಅದು ಅದು ನಮ್ಗಳದ್ದೇ ಫಾಲ್ಟ್ ನಾವು ಹತ್ರ ಒಂದು ಆಗ್ಬಿಟ್ಟಿರುತ್ತೆ ಹೀರೋ ಇಟ್ಟಿರುವ ಹೋಗಿ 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 ಆದರೆ ಇವಾಗ ಈ ತರದೊಂದು ಡಿ ಗ್ಲಾಮರ್ ಲುಕ್ಸ್ ಆಗಿರಲಿ ಅಥವಾ ತುಂಬಾ ಏನೋ ರಾಕ್ ಕಾಸ್ಟ್ಯೂಮ್ಸ್ ಆಗಿರಲಿ ಈ ತರ ಪಾತ್ರಗಳನ್ನ ಒಪ್ಕೊಳ್ಳೋದೇ ತುಂಬಾ ಚಾಲೆಂಜಿಂಗ್ ಸೊ ಒನ್ ಆಫ್ ದಿ ಲೀಡಿಂಗ್ ಆಕ್ಟ್ರೆಸ್ ಅವರು ಒಪ್ಕೊಂಡಿದ್ದಾರೆ ಅಂತಂದ್ರೆ ಐ ಥಿಂಕ್ ಐ ಗಿವ್ ದ ಕ್ರೆಡಿಟ್ ಟು ಯು ಅಂಡ್ ಐ ಈಗ ಲಿವೇಟಿಂಗ್ ರಾಬರ್ಟ್ ಆದ್ಮೇಲೆ ನೋಡಬೇಕು ಆನ್ ಸ್ಕ್ರೀನ್ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ ಸೊ ಟೋಟಲ್ ಕಾಂಟ್ರಾಸ್ಟ್ ಇದೆ ಸೊ ಆಲ್ ದಿ ಬೆಸ್ಟ್ ಇಬ್ಬರಿಗೂ ಅಂಡ್ ಈ ಸಿನಿಮಾದ ತುಂಬಾ ಹೈಲೈಟ್ ಅನ್ಸಿದ್ ನನಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ಏನ್ ಕೇಳಿದೆ ತುಂಬಾ ಅದ್ಭುತವಾಗಿತ್ತು ಅವರು ಮ್ಯೂಸಿಕ್ ಡೈರೆಕ್ಟರ್ ಹೆಸರು ನಾನು ಅವಾಗಿಂದ ಪ್ರತಿಯೊದನ್ ಮ್ಯೂಸಿಕ್ಕೇ ಕಾಂಪ್ಲಿಕೇಶನ್ ಇಲ್ಲ ನಿಮ್ಮ ಹೆಸರು ಕಾಂಪ್ಲಿಕೇಟೆಡ್ ಇದೆ ಅದಕ್ಕೆ ಕೇಳಿ ನ್ಯಾಪಿಸ್ಕೊಂಡು ನ್ಯಾಪುಸ್ಕೊಂಡು ಅವಾಗಿಂದ ನಾನು ಕೆಲ ಆಗ್ತಾ ಇಲ್ಲ ಅದು ಪ್ರತಿಯೊತ್ತ ಕರೆಕ್ಟಾ ಓಕೆ ಸೊ ಅಷ್ಟು ಅದ್ಭುತವಾಗಿದೆ ಯಾಕಂದ್ರೆ ಈ ಥರ ಸಿನಿಮಾಗಳಿಗೆ ಟೆಕ್ನಿಷಿಯನ್ ತುಂಬ ದೊಡ್ಡ ಸ್ವೆಂತ್ ಆಗ್ತಾರೆ ಸೊ ಒಂದು ಒಳ್ಳೆ ಸಿನಿಮಾಟೋಗ್ರಾಫರ್ ಅವರು ಮಾತಾಡಲ್ಲ ಅಂತಂದ್ರೂ ನಿಮ್ಮ ಕೆಲಸ ಮಾತಾಡ್ತಿದೆ ಯೋ ವರ್ಕ್ ಇಸ್ ಸ್ಪೀಕಿಂಗ್ ದೋ ಇಫ್ ಯು ಡೋಂಟ್ ಸ್ಪೀಕ್ ಇಟ್ಸ್ ಓಕೆ ಬ್ರದರ್ ಐ ಥಿಂಕ್ ಸೊ ಯೋ ವರ್ಕ್ ಇಸ್ ಸ್ಪೀಕಿಂಗ್ ಗ್ರೇಟ್ ಜಾಬ್ ಅಂಡ್ ಕೇಶವ್ ಸರ್ ತುಂಬಾ ಒಳ್ಳೇದಾಗ್ಲಿ ನಿಮಗೆ ಒಂದು ನಿರ್ದೇಶಕನ ನಂಬಿ ಅದು ದುಡ್ಡು ಹಾಕೋದು ತುಂಬಾ ದೊಡ್ಡ ವಿಷಯ ಸೊ ಆ ನಿಟ್ಟಿನಲ್ಲಿ ನೀವು ಇಂಡಸ್ಟ್ರಿಗೆ ಬಂದಿರೋದಕ್ಕೆ ನಮ್ಮೆಲ್ಲಾರ್ ಕಡೆಯಿಂದ ನಿಮ್ಗೆ ಹಾಟ್ಲಿ ವೆಲ್ಕಮ್ ಇದೆ ನಿಮ್ಗೆ ಸಿನ್ಮಾ ತುಂಬಾ ಚೆನ್ನಾಗ್ಲಿ ಇನ್ನೂ ಒಳ್ಳೊಳ್ಳೆ ಸಿನ್ಮಾಗಳು ನಿಮ್ ಕಡೆ ತರ ಆಗಿ ಸೊ ಒನ್ಸ್ ಅಗೇನ್ ಇಡೀ ಮಾದೇವ ತಂಡಕ್ಕೆ ಒಂದು ಪವರ್ಫುಲ್ ಟೈಟ್ಲ್ ಇಟ್ಕೊಂಡು ಒಂದು ಪವರ್ಫುಲ್ ಕತೆ ಬರ್ತಾ ಇದೆ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಗಜಪಡೆಯ ಮತ್ತೊಬ್ರು